ತಮ್ಮ ಭಾರವಾದ ಮನಸ್ಸಿಗೆ ನನ್ನ ಒಂದು ಹಾಸ್ಯ ಚುಟುಕಿನ ಮನೆಮದ್ದು. ಸ್ನೇಹಿತರೆ, ಒಂದು ದಿನ ಒಬ್ಬ ಮಾಲೀಕನ ಕತ್ತೆ ಕೆರೆಯ ದಡದಲ್ಲಿ ನೀರು ಕುಡಿಯೋಕ್ಕೆ ಹೋಗಿರ್ತದೆ. ಆ ಕೆರೆಯ ದಡದಲ್ಲಿ ನೀರು ಕುಡಿಯುತ್ತಿರುವಾಗ ಮಣ್ಣು, ಆ ಮುಂದಿನ ಕಾಲಿನಲ್ಲಿರತಕ್ಕಂಥ ಮಣ್ಣು ತಳ ಕುಸಿದು ಬೀಳ್ತದೆ. ಆವಾಗ ಕತ್ತೆ ನೀರಿನಲ್ಲಿ ಬೀಳುವ ಪರಿಸ್ಥಿತಿಯೊಳಗೆ ಅಲ್ಲಿ ಇದ್ದಂಥ ಕಪ್ಪೆಗಳು ವಟಾರ್ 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 ಅಂತೇಳಿ ಕೂಗ್ಲಕ್ಕೆ ಚಾಲು ಮಾಡಿಬಿಡ್ತಾವೆ. ಆ ಕೂಗಿದ ಒಂದು ಸಪ್ಪಳಕ್ಕಾಗಿ ಕತ್ತೆ ಬೆದರಿ ಹೊಳ್ಳಿ ಓಡಿ ಎದ್ದು ಬಂದ್ಬಿಡ್ತದೆ. ಅವಾಗ ಕತ್ತಿ ಕಪ್ಪಿ ಅವಾಜಿಗೆ ಬೆದರಿ ಓಡಿ ಬರ್ತದೆ. ಕತ್ತಿ ನೀರ್ನಾಗ ಬೀಳೋದು ಎದ್ದು ಹೊರಗೆ ಬರ್ತದೆ. ಅವಾಗ ಕತ್ತೆ ಮಾಲೀಕನಿಗೆ ಖುಷಿ ಆಗ್ತದೆ. ಏನಪ್ಪ, ನನ್ನ ಕತ್ತಿ ನೀರಾಗ ಬಿದ್ದು ಮುಳುಗ್ತಿತ್ತು, ಕಪ್ಪಿ ಒದರಿ ನನ್ನ ಕತ್ತಿ ಪ್ರಾಣ ಉಳಿಸಿಬಿಡ್ತಲ್ಲ, ಆ ಕಪ್ಪಿಗೆ ಎಷ್ಟು ಕೃತಜ್ಞತೆಗಳು ಹೇಳಿದ್ರು ಸಾಲದು ಅಂಥೇಳಿ ಅದಕ್ಕೆ ಕತ್ತೆಗಳಿಗೆ ನನ್ನ ಕತ್ತೆಗಳನ್ನು ಉಳಿಸಿದಂಥ ನನ್ನ ಕಪ್ಪೆಗಳೇ ನಿಮಗೆ ಕೋಟಿ ಕೋಟಿ ಹೃದಯದ ಅಭಿನಂದನೆಗಳು ಅಂಥೇಳಿ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾರೆ. ತನ್ನ ಜೇಬಿನಲ್ಲಿ, ತನ್ನ ಕೈಚೀಲಿನಲ್ಲಿ ಇರ್ತಕ್ಕಂಥ ಆಹಾರವನ್ನು, ತನಗೆ ತಂದಂಥ ಆಹಾರವನ್ನು ಆ ನೀರಲ್ಲಿ ಎಸೆದು ಬಿಡ್ತಾನೆ. ಅಂದ್ರೆ ಇದು ಒಂದು ಋಣಾನುಭಾವ. ನಾವು ಉಪಕಾರ ಮಾಡಿದ್ರೆ ಇನ್ನೊಬ್ಬರು ನಮಗೆ ಉಪಕಾರ ಮಾಡ್ತಾರೆ ಅಂಥೇಳಿ ಈ ಒಂದು ಕಥೆಯ ಸ್ವಾರಸ್ಯ. ನಮಸ್ಕಾರ.